ಸಕಲೇಶ್ಪುರದವರು. ನನ್ನ ಮಗಳು ಕೂಡ ಸಕಲೇಶ್ಪುರ ಗೌರ್ಮೆಂಟ್ ಕಾಲೇಜಿನಲ್ಲಿ ಅಕಸ್ಮಾತ್ ಮಗಳನ್ನು ಕೂಡ ನಾನು ಕಳ್ಕೊಂಡೆ. ಆದರೂ ಸಕಲೇಶ್ಪುರದ ನೆನಪು ಬಂದಾಗ ಅಲ್ಲಿ ಕೀರ್ತಿ ಅನ್ನುವಂಥ ಒಬ್ಬ ಮಗಳಿದ್ದಾಳೆ ಅನ್ನುವಂಥದ್ದು ಒಂದು ಪ್ರೀತಿ ಇವತ್ತಿಗೂ ಕೂಡ ನಮ್ಮ ನಡುವೆ. ರ್ಯಾಂಕು ಸ್ವಲ್ಪ ಸಿಟ್ಟು ಸೆಡವೆಲ್ಲ ಮಾತಿನಲ್ಲೇ ಇದೆ. ಅವರ ಎರಡೂ ಪುಸ್ತಕಗಳು, ಆಕೆಯ ಕರಗಂಟೆ ಎನ್ನುವಂಥ ವಿಶ್ವಾಸದ ವಿಮರ್ಶೆ ಅನ್ನುವಂಥ ಪುಸ್ತಕ ಎರಡೂ ಕೂಡ ಇವತ್ತು ಬಿಡುಗಡೆ ಆಗ್ತಾ ಇದೆ. ಮಹೇಶ್ ಜೋಶಿಯವರು ಎಲ್ಲಿ ಹೋಗ್ಬಿಟ್ರ ರೈಟು. ಮಹೇಶ್ ಜೋಶಿ ಅವರು ಇವತ್ತು ಬರಬೇಕಿತ್ತು. ವಾಸ್ತವವಾಗಿ ನಮಗೆ ಟಿ ಎನ್ ಸೀತಾರಾಮ್ ಸರ್ ಅವ್ರನ್ನ ಫೋನ್ ಮೂಲಕ ಮಾತಾಡಿಸಿ ಅವರನ್ನ ಕಾರ್ಯಕ್ರಮಕ್ಕೆ ಕರೆದವರೇ ಅವರು. ನಮಗೂ ಆಸೆ ಇತ್ತು, ಅದು ಬೇರೆ. ಕೂಡ ಅವರ ಪ್ರತಿಭೆಯನ್ನ ಚಿತ್ರರಂಗ ಮತ್ತು ಕಿರುತೆರೆ ಸಮರ್ಥವಾಗಿ ಬಳಸ್ಕೊಳ್ಳಿಲ್ಲ ಅನ್ನುವಂಥ ನೋವು ನನಗೂ ಕೂಡ ಇದೆ. ನನ್ನ ಮಗ ಇದ್ದಾಗ ಮಾತಾಡ್ತಾ ಇದ್ದ, ರಾಜೇಶ್ ಇರಲೇಬೇಕು. ಮುದ್ದೇಗೌಡನ ಕಾರ್ಯಕ್ರಮ ಅಂದ್ರೆ ಅಲ್ಲಿ ನಾರಾಯಣ್ ಇರಲೇಬೇಕು.
ಖ್ಯಾತ ಬೆಳಗಿಸ್ತಾ ಇರ್ತಕ್ಕಂತಹ ಖ್ಯಾತ ಚಲನಚಿತ್ರ ಮತ್ತು ಕಿರುತೆರೆಯ ನಿರ್ದೇಶಕರಾದ doctor T N Sitaram sir ಅವರಿಗೆ ತುಂಬು ಹೃದಯದ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಕೆಳಗಡೆ.
ಅದೇ ರೀತಿ ಎಲ್ಲ ಗಣ್ಯರು.
ಈ ಕಡೆ ತಿರುಗಿ.
ಹಾಗೇನೇ ಇರಿ ಸರ್.
ಕೊಡಿ ಸಾಹೇಬ್ರು, ಕೊಡಿ ಸಾಹೇಬ್ರು, ಕೊಡಿ ಕೊಡಿ ಸಾಹೇಬ್ರು ಕೊಡಿ.
ಹಂಗೆ ನಿಂತು ಈ ಕಡೆ ನೋಡಿ ಸರ್.
ದೀಪಾ ಮಹೇಶ್ ಸರ್, ಮುದ್ದೇಗೌಡರು ಎಂಥ ವಿಷಾದದ ಸಂದರ್ಭದಲ್ಲೂ ಎಷ್ಟು ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ತಾಯಿ ಮತ್ತು ಮಗನ ಬಂಧ ಇರುತ್ತಲ್ಲ, ಅದರಲ್ಲಿಂದ ನಿಮಗೆ ಶಕ್ತಿ ಹೋಗ್ಲಿ ಬಿಡಿ ಸರ್, ಮಾಡಬೇಡಿ ಅಂತಾರೆ. ಅವ್ರಿಗೆ ಮಗಳ ಜಾನಕಿಯನ್ನು ಮತ್ತೆ ನೋಡೋದಕ್ಕೆ ಇಷ್ಟ, ಅದು ರವಿ ಅಂತ ಪಾತ್ರಧಾರಿ ಮತ್ತೆ ಸಿಕ್ಕಲ್ಲ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ಅದನ್ನು ಬೇಡ ಅಂತ ಹೇಳ್ಬಿಟ್ಟು ನನಗೆ ಅವರು ಹೋಗ್ಬಿಟ್ರು. ಇದೆಲ್ಲ ಹೋದ್ಮೇಲೆ ಅವ್ರಿಗೆ ಹೇಳಿದೆ, ಆ ಮಗಳ ಜಾನಕಿಯ ಒಬ್ಬ ನಿರ್ದೇಶಕನಾಗಿ ನನ್ನಲ್ಲೊಂದು ಜೀವ ಇರುತ್ತಲ್ಲ, ಅವರಪ್ಪ ಒಂದಷ್ಟು ಹೋಗ್ಬಿಟ್ಟಿರ್ತಾರೆ, ಇವರು ಹೋಗ್ಬಿಟ್ಟಿರ್ತಾರೆ, ಮ ರವಿ ಹೋದಾಗ ಹೋಗ್ಬಿಟ್ಟು ಅವರಿಬ್ಬರು ಹೋದಾಗ ನನಗೊಂದಷ್ಟು ಜೀವ ಹೋಗ್ಬಿಟ್ಟಿರುತ್ತೆ ರೀ, ನನ್ನಲ್ಲೇ ಪೂರ್ತಿ ಜೀವ ಇರಲ್ಲ.